ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಗೆದ್ದು ಇತಿಹಾಸ ನಿರ್ಮಿಸಿದ ದಕ್ಷಿಣ ಆಫ್ರಿಕಾ. ಆಸ್ಟ್ರೇಲಿಯಾವನ್ನು ಮಣಿಸಿದ ಹರಿಣಗಳಿಗೆ ಚೊಚ್ಚಲ ಡಬ್ಲ್ಯೂಟಿಸಿ ಪ್ರಶಸ್ತಿ. ಕೊನೆಗೂ ಐಸಿಸಿ ಪ್ರಶಸ್ತಿಗಳ ಬರ ನೀಗಿಸಿಕೊಂಡ ಆಫ್ರಿಕಾ ಕ್ರಿಕೆಟ್ ಪಡೆ. ದಕ್ಷಿಣ ಆಫ್ರಿಕಾ ಕ್ರಿಕೆಟ್ನ ಭರವಸೆಯ ಬೆಳಕು Temba Bavuma. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತೈದನೇ ಸಾಲಿನ ಮೂರನೇ ಆವೃತ್ತಿಯ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಹಾಲಿ ಚಾಂಪಿಯನ್ ಆಸ್ಟ್ರೇಲಿಯಾವನ್ನು ಮಣಿಸಿ ದಕ್ಷಿಣ ಆಫ್ರಿಕಾ ತಂಡ ಚೊಚ್ಚಲ ಟೆಸ್ಟ್ ವಿಶ್ವಕಪ್ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಪಂದ್ಯ ಗೆಲ್ಲೋಕೆ ಇನ್ನೂರ ಎಂಬತ್ತೆರಡು ರನ್ಗಳ ಕಠಿಣ ಗುರಿಯನ್ನ ಬೆನ್ನತ್ತಿದ Temba Bavuma ನೇತೃತ್ವದ ಹರಿಣಗಳ ಪಡೆ ಐದು ವಿಕೆಟ್ಗಳಿಂದ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಮಾರ್ಕ್ರಮ್ ಮತ್ತು ಬವುಮಾ ಅವರ ಅದ್ಭುತ ಇನ್ನಿಂಗ್ಸ್ಗಳು ಈ ರೋಮಾಂಚನಕಾರಿ ಗೆಲುವಿಗೆ ಕಾರಣ ಆಗಿದ್ದು, ಈ ಮೂಲಕ ಇಪ್ಪತ್ತೇಳು ವರ್ಷಗಳ ಬಳಿಕ ದಕ್ಷಿಣ ಆಫ್ರಿಕಾ ಐಸಿಸಿ ಪ್ರಶಸ್ತಿಯನ್ನ ಗೆದ್ದಿದೆ. ಕ್ರಿಕೆಟ್ ಕಾಶಿ ಲಾರ್ಡ್ಸ್ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಗೆಲುವಿಗೆ ಇನ್ನೂರ ಎಂಬತ್ತೆರಡು ರನ್ ಗುರಿ ಪಡೆದ Temba Bavuma ಪಡೆಗೆ ಆರಂಭಿಕ ಏಡನ್ ಮಾರ್ಕ್ರಮ್ ಆಸರೆಯಾದರು. ಅವರ ಶತಕದಾಟದ ಬಲದಿಂದ ಹರಿಣಗಳ ನಾಡಿನ ತಂಡ ಐದು ವಿಕೆಟ್ಗಳನ್ನ ಕಳ್ಕೊಂಡು ಇನ್ನೂರ ಎಂಬತ್ತೈದು ರನ್ ಗಳಿಸಿ ಜಯದ ನಗೆ ಬೀರ್ತು. ಆ ಮೂಲಕ ಬಲಿಷ್ಠ ಆಸ್ಟ್ರೇಲಿಯಾವೇ ಟೆಸ್ಟ್ ಚಾಂಪಿಯನ್ಶಿಪ್ ಅನ್ನ ಉಳಿಸಿಕೊಳ್ಳುತ್ತೆ ಅನ್ನೋ ಊಹೆಯನ್ನ ಬವುಮಾ ಪಡೆ ಸುಳ್ಳಾಗಿಸ್ತು. ಅಷ್ಟೇ ಅಲ್ಲ, ಈ ಐತಿಹಾಸಿಕ ಗೆಲುವಿನ ಮೂಲಕ Temba Bavuma ಒಂದು ದೊಡ್ಡ ದಾಖಲೆಯನ್ನು ಮಾಡಿದ್ದಾರೆ. ನಾಯಕನಾಗಿ ಸತತ ಒಂಬತ್ತು ಟೆಸ್ಟ್ಗಳಲ್ಲಿ ತಂಡವನ್ನ ಗೆಲ್ಲಿಸುವ ಮೂಲಕ ಸತತ ಎಂಟು ಟೆಸ್ಟ್ಗಳಲ್ಲಿ ತಂಡವನ್ನ ಗೆಲುವಿನೆಡೆಗೆ ಮುನ್ನಡೆಸಿದ್ದ ಆಸ್ಟ್ರೇಲಿಯಾದ ವಾರ್ವಿಕ್ ಆರ್ಮ್ಸ್ಟ್ರಾಂಗ್ ಅವರ ನೂರ ನಾಲ್ಕು ವರ್ಷಗಳ ಹಿಂದಿನ ದಾಖಲೆಯನ್ನ ಮುರಿದಿದ್ದಾರೆ. ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡವನ್ನ ಮುನ್ನಡೆಸಿದ್ದ Temba Bavuma ಈಗ ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ಲೋಕದ ಧ್ರುವತಾರೆಯಾಗಿ ಮಿಂಚ್ತಾ ಇರುವ ಮೂವತ್ತೈದು ವರ್ಷ ವಯಸ್ಸಿನ Temba Bavuma ಮೇ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತರಂದು ದಕ್ಷಿಣ ಆಫ್ರಿಕಾದ ಕೇಪ್ ಟೌನ್ನಲ್ಲಿ ಜನಿಸಿದವರು. ದಕ್ಷಿಣ ಆಫ್ರಿಕಾ ಪರ ಟೆಸ್ಟ್ನಲ್ಲಿ ಶತಕ ಗಳಿಸಿದ ಮೊದಲ ಕಪ್ಪು ಬಣ್ಣದ ಆಫ್ರಿಕನ್ ಕ್ರಿಕೆಟಿಗ ಅನ್ನೋದು ಇವರ ಹೆಗ್ಗಳಿಕೆ. ಬಲಗೈ ಬ್ಯಾಟರ್ ಆಗಿರುವ ಬವುಮಾ ತಮ್ಮ ಪಿಚ್ನಲ್ಲಿ ನೆಲೆಯೂರಿ ಮಾಡುವ ಬ್ಯಾಟಿಂಗ್ ಶೈಲಿ ದಕ್ಷಿಣ ಆಫ್ರಿಕಾದ ಪ್ರಮುಖ ಆಟಗಾರರಲ್ಲಿ ಒಬ್ಬರಾಗಿ ಮೂಡಿಬಂದಿದ್ದಾರೆ. ಬವುಮಾ ಅವರಿಗೆ ದಕ್ಷಿಣ ಆಫ್ರಿಕಾದ ಮಾಜಿ ಕ್ರಿಕೆಟಿಗ ಜೆಫ್ರಿ ಟೊಯಾನ ಮಾರ್ಗದರ್ಶನ ನೀಡಿದ್ರು. Temba Bavuma ಎರಡ್ ಸಾವಿರದ ಎಂಟರಲ್ಲಿ ಗೌಟೆಂಗ್ ಪರ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ರು. Temba Bavuma ಅವರು ಟೆಸ್ಟ್ ಕ್ರಿಕೆಟ್ಗೆ ಇಪ್ಪತ್ತಾರು ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕರಂದು ವೆಸ್ಟ್ ಇಂಡೀಸ್ ವಿರುದ್ಧ ಪದಾರ್ಪಣೆ ಮಾಡಿದ್ರು. ನಂತರ ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಹದಿನಾರರಲ್ಲಿ ಐರ್ಲೆಂಡ್ ವಿರುದ್ಧ ಏಕದಿನ ಕ್ರಿಕೆಟ್ಗೆ ಮತ್ತು ಅಂತಿಮವಾಗಿ ಹದಿನೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಂದು ಭಾರತದ ವಿರುದ್ಧ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡುವ ಮೂಲಕ ಮೂರು ಮಾದರಿಯ ಕ್ರಿಕೆಟ್ನಲ್ಲಿ ತಮ್ಮ ಅಂತಾರಾಷ್ಟ್ರೀಯ ವೃತ್ತಿ ಜೀವನವನ್ನ ಆರಂಭಿಸಿದ್ರು. Temba Bavuma ಅವರ ಟೆಸ್ಟ್ ವೃತ್ತಿ ಜೀವನ ಏಳು ಬೀಳುಗಳನ್ನ ಕಂಡಿದೆ. ಅವರು ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ತಮ್ಮ ಮೊದಲ ಟೆಸ್ಟ್ ಪಂದ್ಯವನ್ನ ಆಡಿದ್ರು. ಆರಂಭದಲ್ಲಿ ಸ್ಥಿರ ಪ್ರದರ್ಶನ ನೀಡಿದ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ತಮ್ಮ ಚೊಚ್ಚಲ ಶತಕ ಬಾರಿಸುವ ಮೂಲಕ ಗಮನ ಸೆಳೆದ್ರು. ಜನವರಿ ಎರಡ್ ಸಾವಿರದ ಹದಿನಾರರಲ್ಲಿ ಕೇಪ್ ಟೌನ್ನಲ್ಲಿ ನಡೆದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ತಮ್ಮ ಚೊಚ್ಚಲ ಟೆಸ್ಟ್ ಶತಕ ಗಳಿಸುವ ಮೂಲಕ ಬವುಮಾ ದೊಡ್ಡ ಸಾಧನೆ ಮಾಡಿದ್ರು. ಈ ಮೂಲಕ ಟೆಸ್ಟ್ ಶತಕ ಗಳಿಸಿದ ದಕ್ಷಿಣ ಆಫ್ರಿಕಾದ ಮೊದಲ ಕಪ್ಪು ವರ್ಣೀಯ ಕ್ರಿಕೆಟಿಗ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ರು. ಕೆಲವು ತಿಂಗಳ ನಂತರ ಅದೇ ವರ್ಷದಲ್ಲಿ ಐರ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಬವುಮಾ ಏಕದಿನ ಕ್ರಿಕೆಟ್ನಲ್ಲಿ ಶತಕ ಬಾರಿಸಿದ್ರು. ನಂತರದ ದಿನಗಳಲ್ಲಿ ಅವರ ಪ್ರದರ್ಶನದಲ್ಲಿ ಏರುಪೇರು ಕಂಡುಬಂದ್ರು ಅವರು ತಂಡದ ಪ್ರಮುಖ ಆಟಗಾರರಲ್ಲಿ ಒಬ್ಬರಾಗಿ ಉಳಿದ್ರು. ಸಾಕಷ್ಟು ಅವಮಾನಕ್ಕೆ ಒಳಗಾಗಿದ್ದ Temba Bavuma ಸ್ಟಾರ್ ಆಟಗಾರರಾಗಿ Temba Bavuma ಉತ್ತಮ ಪ್ರದರ್ಶನ ನೀಡೋದಿಲ್ಲ ಅನ್ನೋ ಟೀಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿದಾಡಿದ್ವು. ತೀವ್ರವಾಗಿ ಟ್ರೋಲ್ಗೆ ಒಳಗಾಗಿದ್ದ ಬವುಮಾ ಹಲವು ಅವಮಾನಗಳನ್ನು ಅನುಭವಿಸಿದ್ದಾರೆ. ಅವರ ಬಣ್ಣ, ಎತ್ತರ, ಆಟದ ಶೈಲಿ ಕಾರಣಕ್ಕಾಗಿ ಆನ್ಲೈನ್ನಲ್ಲಿ ಹಲವು ಬಾರಿ ನಿಂದನೆಗೆ ಒಳಗಾಗಿದ್ದಾರೆ. ಟೆಂಬಾ ಬೌಮಾ ಅಕಾಡೆಮಿ ಹೆಸರಲ್ಲಿ ಹತ್ತಾರು ಟ್ರೋಲ್ ಪೇಜ್ಗಳಿವೆ. ವಿಶ್ವದ ಯಾವುದೇ ಬ್ಯಾಟ್ಸ್ಮನ್ ತಮ್ಮ ಪ್ರದರ್ಶನದಲ್ಲಿ ವಿಫಲವಾದ್ರೆ ಟೆಂಬಾ ಬೌಮಾ ಅಕಾಡೆಮಿಗೆ ಸ್ವಾಗತ ಅಂತ ಗೇಲಿ ಮಾಡಲಾಗುತ್ತೆ. ಆಫ್ರಿಕಾದಲ್ಲಿನ ಕ್ರೀಡಾ ಮೀಸಲಾತಿಯಿಂದ ಬೌಮಾನಂತವರು ಅವಕಾಶ ಗಿಟ್ಟಿಸ್ತಾ ಇದ್ದು ನೈಜ ಕ್ರಿಕೆಟ್ ಹಾಳಾಗತ್ತೆ ಅಂತೆಲ್ಲ ಆರೋಪಿಸಿ ಅವರನ್ನ ನಿಂದಿಸಲಾಗಿತ್ತು. ಅವೆಲ್ಲವನ್ನ ತಾಳ್ಮೆಯಿಂದ ಸಹಿಸಿಕೊಂಡಿದ್ದ ಬೌಮಾ ಇಂದು ತಮ್ಮ ನೈಜ ಪ್ರತಿಭೆಯಿಂದ ಕ್ರಿಕೆಟ್ ಲೋಕದಲ್ಲಿ ದಿಗ್ಗಜರಾಗಿದ್ದಾರೆ ಮತ್ತು ಮೀಸಲಾತಿಯಿಂದ ಬಂದವರು ಅಂತ ಹೀಯಾಳಿಸಿದವರಿಗೆ ತಮ್ಮ ಪ್ರತಿಭೆಯ ಮೂಲಕವೇ ಉತ್ತರ ನೀಡಿದ್ದಾರೆ. ಬೌಮಾ ಕೆಲಕಾಲ ಆರೋಗ್ಯ ಸಮಸ್ಯೆಯಿಂದ ಬಳಲಿದ್ರು. ಮಂಡಿರಜ್ಜು ಸಮಸ್ಯೆ, ಹೆಬ್ಬೆರಳಿನ ಗಾಯ ಮತ್ತು ಮೊಣಕೈ ಗಾಯದಿಂದ ಬಳಲಿದ್ರು. ಆದರೂ ಎರಡ್ ಸಾವಿರದ ಇಪ್ಪತ್ತೆರಡರ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕಾವನ್ನ ಮುನ್ನಡೆಸಿದ್ರು. ಟೆಂಬಾ ಬೌಮಾ ಹೆಸರಿನ ಅರ್ಥ ಏನು? ಲಾರ್ಡ್ಸ್ನಲ್ಲಿ ನಡೆದ ಆಸ್ಟ್ರೇಲಿಯಾ ವಿರುದ್ಧದ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಪಂದ್ಯದಲ್ಲಿ ಮಿಂಚಿ ದಕ್ಷಿಣ ಆಫ್ರಿಕಾನ ಟೆಸ್ಟ್ ಚಾಂಪಿಯನ್ ಆಗಿಸಿದ ಬೌಮಾ ಅವರ ಹೆಸರು ಬಹಳ ಈಗ ಪ್ರಚಲಿತದಲ್ಲಿದೆ. ಕಾರಣ ಟೆಂಬಾ ಬೌಮಾ ಅವರ ಹೆಸರಿನ ಅರ್ಥ ಭರವಸೆ. ಈ ಬಗ್ಗೆ ಮಾತನಾಡಿದ್ದ ಟೆಂಬಾ ಬೌಮಾ, ನನಗೆ ಅಜ್ಜಿ ಟೆಂಬಾ ಅಂತ ಹೆಸರಿಟ್ರು. ಈ ಹೆಸರಿನ ಅರ್ಥ ಭರವಸೆ, ಒಂದು ಸಮುದಾಯದ ಭರವಸೆ, ದೇಶದ ಭರವಸೆ, ಒಂದು ಬಲಿಷ್ಠ ತಂಡವನ್ನ ಎದುರಿಸುವಾಗ ಬೇಕಿರೋದೇ ಭರವಸೆ, ಆ ಭರವಸೆಯೇ ಟೆಂಬಾ ಅಂತ ಹೇಳಿದ್ದಾರೆ. ಟೆಂಬಾ ಬೌಮಾ ಅವರ ಕ್ರಿಕೆಟ್ ವೃತ್ತಿ ಜೀವನದ ಪ್ರೊಫೈಲ್ ನೋಡೋದಾದ್ರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಟೆಂಬಾ ಬೌಮಾ ಅವರು ಈವರೆಗೆ ಅರವತ್ತೊಂದು ಟೆಸ್ಟ್ ಪಂದ್ಯಗಳನ್ನಾಡಿದ್ದಾರೆ. ಈ ಪಂದ್ಯಗಳಲ್ಲಿ ಅವರು ಮೂವತ್ತೊಂಬತ್ತು ಪಾಯಿಂಟ್ ಏಳು ಆರರ ಸರಾಸರಿಯಲ್ಲಿ ಮೂರ್ ಸಾವಿರದ ಏಳ್ನೂರ ಎಪ್ಪತ್ತೆಂಟು ರನ್ ಗಳಿಸಿದ್ದಾರೆ. ಐದು ಶತಕಗಳು ಮತ್ತು ಹದಿನೇಳು ಅರ್ಧ ಶತಕಗಳನ್ನ ಬಾರಿಸಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅವರ ಗರಿಷ್ಠ ಸ್ಕೋರ್ ನೂರ ಎರಡಾಗಿದೆ. ಏಕದಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಬೌಮಾ ಅವರು ಐವತ್ನಾಲ್ಕು ಏಕದಿನ ಪಂದ್ಯಗಳನ್ನಾಡಿದ್ದು ಮೂವತ್ತೊಂದು ಪಾಯಿಂಟ್ ಎಂಟು ಆರರ ಸರಾಸರಿಯಲ್ಲಿ ಸಾವಿರದ ಐನೂರ ಮೂವತ್ತು ರನ್ ಗಳಿಸಿದ್ದಾರೆ. ಇದರಲ್ಲಿ ಎರಡು ಶತಕಗಳು ಮತ್ತು ಏಳು ಅರ್ಧ ಶತಕಗಳು ಸೇರಿವೆ. ಏಕದಿನ ಕ್ರಿಕೆಟ್ನಲ್ಲಿ ಅವರ ಗರಿಷ್ಠ ಸ್ಕೋರ್ ನೂರ ಹತ್ತಾಗಿದೆ. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅವರು ಇಪ್ಪತ್ತೈದು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಗಳನ್ನಾಡಿದ್ದು ಹದಿನೆಂಟು ಪಾಯಿಂಟ್ ಎರಡು ಮೂರರ ಸರಾಸರಿಯಲ್ಲಿ ಮುನ್ನೂರ ತೊಂಬತ್ಮೂರು ರನ್ ಅನ್ನು ಗಳಿಸಿದ್ದಾರೆ. ನಾಯಕನಾಗಿ ಟೆಂಬಾ ಬೌಮಾ ಅವರ ಸಾಧನೆ ಅತ್ಯುತ್ತಮವಾಗಿದೆ. ನಾಯಕತ್ವದಲ್ಲಿ ಈವರೆಗೂ ಒಂದೇ ಒಂದು ಟೆಸ್ಟ್ ಮ್ಯಾಚ್ ಅವರು ಸೋತಿಲ್ಲ. ಟೆಂಬಾ ಬೌಮಾ ಅವರು ದಕ್ಷಿಣ ಆಫ್ರಿಕಾದ ಟೆಸ್ಟ್ ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. ಅವರ ನಾಯಕತ್ವದಲ್ಲಿ ತಂಡ ಗಮನಾರ್ಹ ಗೆಲುವುಗಳನ್ನ ಸಾಧಿಸಿದೆ. ಪ್ರಸ್ತುತ ಅವರು ಸತತ ಒಂಬತ್ತು ಟೆಸ್ಟ್ ಪಂದ್ಯಗಳನ್ನ ಗೆಲ್ಲುವ ಮೂಲಕ ನೂತನ ದಾಖಲೆ ನಿರ್ಮಿಸಿದ್ದಾರೆ. ಅವರ ನಾಯಕತ್ವದಲ್ಲಿ ದಕ್ಷಿಣ ಆಫ್ರಿಕಾ ತಂಡ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತೈದರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಅನ್ನ ಗೆದ್ದುಕೊಂಡಿರೋದು ಅವರ ನಾಯಕತ್ವದ ಹೆಗ್ಗಳಿಕೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.